Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿಯ ಒಂದು ಸಮಯವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನಿಮಗೆ ಚಾ ಒಂದು ಆಷಾಢ ಮಾಸ ಪ್ರಾರಂಭ ಆಗಿರ್ಬೋದು, ಹಾಗೆ ಎಷ್ಟು ಶುಕ್ರವಾರಗಳು ಬರುತ್ತೆ ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೇನೆ. ಈಗಾಗಲೇ ನಾವು ಒಂದು ಶುಕ್ರವಾರಗಳು ಕಳೆದಿದ್ದೇವೆ. ನಂತರದಲ್ಲಿ ಬರುವಂಥ ಶುಕ್ರವಾರಗಳು ಅಂತಂದರೆ ಈಗ ಜುಲೈ ಹನ್ನೆರಡು ಮೊದಲನೇ ಶುಕ್ರವಾರ ಆಗೋಗಿದೆ. ಈಗ ಜುಲೈ ಹತ್ತೊಂಬತ್ತು ಎರಡನೇ ಶುಕ್ರವಾರ, ಹಾಗೆಯೇ ಜುಲೈ ಇಪ್ಪತ್ತಾರನೇ ತಾರೀಕು ಮೂರನೇ ಶುಕ್ರವಾರ, ನಂತರದಲ್ಲಿ ಆಗಸ್ಟ್ ಎರಡನೇ ತಾರೀಕು ನಮಗೆ ನಾಲ್ಕನೇ ಶುಕ್ರವಾರ ಬಂದಿದೆ. ಈ ನಾಲ್ಕು ಶುಕ್ರವಾರಗಳು ಕೂಡ ನಮಗೆ ವಿಶೇಷವಾದದ್ದೇನೆ. ಅದರಲ್ಲೂ ಈ ಆಷಾಢ ಮಾಸದಲ್ಲಿ ನಮಗೆ ಇನ್ನೂ ವಿಶೇಷ ಏನಕ್ಕಪ್ಪ ಅಂತಂದರೆ ಚಾಮುಂಡೇಶ್ವರಿ ಅಮ್ಮನವರ ಒಂದು ವರ್ಧಂತಿ ಇರೋದ್ರಿಂದ ಈ ಅಮ್ಮನವರು ನಮಗೆ ಬೇಗನೆ ಅನುಗ್ರಹ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇರೋದ್ರಿಂದ ನಾವು ಈ ಒಂದು ಆಷಾಢ ಮಾಸವನ್ನು ನಾವು ಆಚರಣೆ ಮಾಡ್ತೇವೆ. ಈ ಬಾರಿ ನಮಗೆ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ಎಂದು ಬಂದಿದೆ ಅನ್ನೋದಾದರೆ ಜುಲೈ ಇಪ್ಪತ್ತೇಳನೇ ತಾರೀಕು ವರ್ಧಂತಿಯು ಬಂದಿದೆ. ಅವತ್ತಿನ ದಿವಸ ನಾವು ವಿಶೇಷವಾಗಿ ಆದರೂ ಮೈಸೂರು ಚಾಮುಂಡಿ ಬೆಟ್ಟದಲ್ಲಂತೂ ಎರಡು ಕಣ್ಣು ಸಾಲದು ಅಷ್ಟು ಅಲಂಕಾರ ಮಾಡಿರ್ತಾರೆ. ಪ್ರತಿ ಶುಕ್ರವಾರನೂ ವಿಶೇಷ ಪೂಜೆ ನಡೀತಾ ಇರುತ್ತೆ. ಅದರಲ್ಲೂ ಈ ವರ್ಧಂತಿಯಲ್ಲಿ ನಮ್ಗೆ ಇನ್ನೂ ವಿಶೇಷವಾಗಿರುತ್ತೆ. ಎಲ್ಲರೂ ಕೂಡ ಹೋಗಿ ಒಂದು ಅಮ್ಮನವರ ದರ್ಶನ ಮಾಡಿ ಒಂದು ಆಶೀರ್ವಾದ ತೆಗೆದುಕೊಳ್ಳೋದು ತುಂಬಾನೇ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ನಮಗೆ ಜುಲೈ ಇಪ್ಪತ್ತೇಳನೇ ತಾರೀಕು ಇರುವಂಥದ್ದು. ಪ್ರತಿಯೊಂದು ಆಷಾಢ ಶುಕ್ರವಾರ ಕೂಡ ವಿಶೇಷವಾಗಿ ಪೂಜೆ ನಡೀತಾನೆ ಇರುತ್ತೆ. ಅದರಲ್ಲೂ ನಾವು ಇರುವಂಥ ಜಾಗಗಳಲ್ಲಿ ಅಂದರೆ ಸ್ಥಳಗಳಲ್ಲಿ ಪ್ರತಿಯೊಂದು ಚಾಮುಂಡೇಶ್ವರಿ ದೇವಸ್ಥಾನಗಳಲ್ಲೂ ಕೂಡ ಅಮ್ಮನವರ ದೇವಸ್ಥಾನದಲ್ಲಿ ವಿಶೇಷವಾಗಿ ಅಲಂಕಾರ, ಒಂದು ಪ್ರಸಾದ ಎಲ್ಲನೂ ಕೂಡ ಇರುತ್ತೆ. ತುಂಬಾ ಅಂದರೆ ತುಂಬಾ ಚೆನ್ನಾಗಿ ಮಾಡಿರ್ತಾರೆ ಪೂಜೆಗಳು. ಅದರಲ್ಲಿ ವಿಶೇಷ ಅಂತಂದರೆ ಮೈಸೂರು ಚಾಮುಂಡೇಶ್ವರಿ ಬೆಟ್ಟ. ಅದನ್ನಂತೂ ನಾವು ಅವತ್ತಿನ ದಿವಸ ನಾವು ಈ ಒಂದು ಆಷಾಢ ಮಾಸದಲ್ಲಿ ಒಮ್ಮೆ ಆದ್ರೂ ಚಾಮುಂಡೇಶ್ವರಿ ಅಮ್ಮನವರ ಒಂದು ದರ್ಶನ ಮಾಡಿಕೊಂಡು ಅನುಗ್ರಹ ಪಡೆಯುವುದು ತುಂಬಾ ಒಳ್ಳೆಯದು. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.